ಇವ್ ನಮ್ಮ ಅಪ್ಪಾಗ ಎಟ್ಟು ಹೇಳಿದ್ರು ಕೇಳಿಲ್ಲ ನೋಡ. ಬ್ಯಾಡಪ್ಪ ಅವ ಒಟ್ಟ ಕುರಿ ಕಾಯಂಗಿಲ್ಲ, ನಿಮ್ಗ ಮೂಲ್ ಮಾಡ್ತಾನ, ತಮ್ಮದರಿಗೆ ನಿಮ್ಗ ಹೈರಾಣ ಮಾಡ್ತಾನ ಅಂತಂದ್ರ ಒಟ್ಟ ಕೇಳಿಲ್ಲ. ಇಲ್ಲ ಅವ ನಮ್ ಜೋಡಿನ ಬರ್ರಿ ನಮ್ ಜೋಡಿನ ಬರ್ರಿ ಅಂತ ಕರ್ಕೊಂಡ್ ಬಂದ ಈಗ ನೋಡ್ ನಮ್ಮ ತಮ್ಮಗಳು ಬಿಸಿಲಾಗ ಕುರಿ ಕಾಯ್ಲಿಕ್ಕೆ ಹೋಗ್ಬೇಕು. ಹಳ್ಯಾಗ ಇದ್ರ ತಿರ್ಗ್ಯಾಡಕ್ ಬಿಡ್ತಾನ, ತಾ ನೋಡಿದ್ರೆ ನಮ್ಮ ಮರುಗಳು ಹುಲ್ ಹಾಕ್ಯಾನೋ ಇಲ್ಲ ಗೊತ್ತಿಲ್ಲ, ಅವಕ್ಕೆ ಮೇವರ್ ಕಟ್ತಾನೇನಂದ್ರ ಏನೇನ್ ಮಾಡಾಕತ್ತಾನ ಯಾರಿಗ್ ಗೊತ್ತು. ನೋಡ್ರ ಬರ್ತೀನಿ. ಈ ಒಲಿ ಮ್ಯಾಗ ಹಾಲು ಒಂದ್ ಇಟ್ಟಿನಿಕಿ ಅವ್ವ ಒಂದ್ ಯಾಕಡೆ ಹೋದವ ಯಾರಿಗ್ ಗೊತ್ತು. ಹೇಳಿದ್ರ ಕೇಳಂಗಿಲ್ಲ ಬಿಡಂಗಿಲ್ಲ. ಇಲ್ಲ ನಮ್ ಸನ್ಯಾಕ್ ಬರ್ರಿ ನಮ್ ಸನ್ಯಾಕ್ ಬರ್ರಿ ಹಳೆ ಮಗಳಿಗೆ ಬಲ್ಯಾಕ ತಂದ್ ಕುಂದಿರ್ತಾನ. ಅವ ಇದ್ರ ಚೈನಿ ಮಾಡ್ಕೊ ತಿರ್ಗಾಡ್ತಾನ. ಇವ ತಮ್ಮದರ್ಗಿ ತಾನ ಆಕಿ ಅವ್ವಾಗ ಹೈರಾಣ ಮಾಡ್ಕೋತ ಕೂತಿರ್ತಾನ. ಆಕೆ ಸಣ್ಣಾಗ ತಂಗಿಗಿದ್ರ ಸಾಲಿ ಕಲಿಯಾಕ ಬಿಟ್ಟಾನ. ಆಕೆ ಯಾವಾಗ ಸಾಲಿದ್ ಬರ್ತಾಳೋ ಯಾವಾಗ ಮನಿಗೆ ಬರ್ತಾಳೋ ಒಂದು ಗೊತ್ತಾಗಲ್ಲ. ಆಕೆ ಯಾರು ಒಂದ್ ಕೆಲಸ ಮಾಡಂಗಿಲ್ಲ ಏನು. ಯಪ್ಪ ಏನ್ ಮಾಡಾಕತ್ತಿ ಇಟ್ಟು ಬಿಸಿಲಾಗ ನಿಂತ ನೀ?
ಮೇವು ಕಟ್ಟಾತ್ರ ನೋಡವು.
ನೀ ಅವನಿಗೆ ಹಳ್ಯಾಗ ಹಂಗ ತಿರ್ಗಾಡಕ್ ಬಿಟ್ಟು ನೀವು ಒಬ್ಬನೇ ಮಾಡ್ತೇನ?
ಒಟ್ಟ ಮಾಡ್ತೇವೆ, ಒಟ್ಟ ಅವರು ಬರ್ದಾರ ಹೊಲ್ದಾಗ ಮಾಡಿ ಹೇಳ್ತೇವ್ರ.
ಏನ್ ಹೇಳ್ತಿ? ಆ ತಮ್ಮಗಳಿಗೆ ಹೋಗತ್ತಿ ಬರೇ ಕುರಿಗೆ ಅವ ಹಳ್ಯಾಗ ನೋಡ್ದ ತಿರ್ಗಾಡಕ್ ಬಿಡ್ತಿ. ಯಾಕೆ ಕರ್ಕೊಂಡ್ ಬಂದೆ ಅವ್ನಿಗೆ? ನೀನು ಬರ್ಲಿ ಆ ಕಡೆ ಹೋಗ್ತಿಲ್ಲ ಬೇರೆ ಕಡೆ ಯಾವ ಹೊಲಕಾರ ಮತ್ತ
ಆಯ್ತು, ಹಂಗ ಕರ್ಕೊಂಬಂದಿರಿ ಅವ.
ಏನ್ ಕರ್ಕೊಂಡ್ ಬರ್ತಿ?
ಏ ಹಳ್ಯಾರ ನಾನು ಕರ್ಕೊಂಬಂದೇವು, ಹಳ್ಯಾರ ಬಿಟ್ಟೆ ಹಂಗೆ ಮಾಡಾಕ್ ಬಿಡತ್ತಿ.
ಹಳೆ ತಂದ್ ಮಾಡಕ ಹಳೆ ಬಿ ದುಡಿಬೇಕ, ಅವ್ನು ದುಡಿತಾನ ಹ್ಯಾಂಗ ಮಾಡ್ತಾನ? ತಮ್ಮದರ್ ಜೀವ ತೆತ್ತಾನ, ನಿನ್ ಜೀವ ತೆತ್ತಾನ.
ಹ್ಞೂ
ಅವ್ನಿಗೆ ಹೇಳ್ಬೇಕಿಲ್ಲ ಏನ್ರೆ?
ಹೇಳ್ತವ್ರ, ಹೇಳ್ರಿ ಕೇಳ್ಬೇಕ್ರಲ್ಲ ಅವ್ರ.
ಕೇಳ್ತಾನ ಅವ್ನಿಗೆ ಹೇಳಿ ಕೆಲ್ಸಕ್ಕೆ ಏನ್ರ.
ಹಾಂ ಆಯ್ತು
ಬಿಸಿಲಾಗ ಒಬ್ಬನ ಮಾಡ್ಕೊತಿದ್ರು ಹೋಗ್ಬೇಡ. ಇವ್ ಕುರಿಗಿಟ್ ಮೇವ್ ಕಡ್ಕರ ಉಣಾಕತ್ತೈತ ಬಾ.
ಆಯ್ತು ಆಯ್ತು
ಹಾಲ್ ಕಾಸಿಟ್ಟಿನ ಕುರಿ ಹಾಲ್ ಬಾ ನೀ. ಅವ್ವ ನೀರ್ಗ್ ಹೋಗ್ಯಾಳ ಬಂದಳ ಇಲ್ಲ?
ಬಂದ.
ಯಾವಾಗ ಬರ್ತಾಳ ಯಾರಿಗೂ ಗೊತ್ತ. ಆಕಿ ಹೋಗ್ಬೇಕೆ. ಆಕೆ ತಂಗಿಗ್ ನೋಡಿ ಆಕಿಗೂ ಏನ್ರ ಕೆಲಸ ಹಚ್ಚಿದಾರ ಹಂಗೆ
ಏನು ಗೋಕಾಕ ಏನೋ ಅನ್ನಕ್ತಾಳ ನಿನ್ ಮಗಳ.
ಏನ್ ನಿನ್ ಮಗಳು ಬೇಯತ್ತಾಳ ನೋಡದ, ಏನ್ ಮಾಡವ? ಮೇವು ಕಟ್ಟುವ ಅಲ್ಲಿ ಇದು ಮಾಡುವ ಅಲ್ಲಿ ಅನ್ನತ್ತಾರ.
ಏನು ಬರೀ ಇದ ಆತ್ ಬಿಡ್ ನಿನ್ ಹಾಡ.
ಹ್ಮ್ ಮತ್ತ ಇದ ಆಗತೈತಿ.
ಮತ್ತ ಏನ
ಹಳ್ಳ್ಯಾರನ್ನ ಕರ್ಕೊಂಬಂದು ಹಳ್ಳ್ಯಾರು ಹಳ್ಳ್ಯಾನ ಆಟ್ ಹತ್ತಿತ್ತ ಅಡ್ಯಾಡ್ಕೊತ ಹೊಂಟಾನ, ಏನ್ ಮಾಡವ?
ಅಕ್ಕಿ ಬೇಯ್ದು ಕರೆನ ಐತ್ ಬಿಡುವ. ಮತ್ತ ಅವ ಹುಡುಗನು ಹಂಗ ಮಾಡ್ತತಿ, ಮತ್ತ ಅಕ್ಕಿದು ಬೇಯ್ದು ಬರೋಬ್ಬರಿನ ಐತಿ. ಏನ್ ಬಿಡೋ ಗೋಕಾಕ್, ನೀ ಹಳೆ ಹಳೆ ಅಂತ ತಲಿ ಮ್ಯಾಲ ಕುಂಡ್ಸ್ಕೊಂಡ್ ಕುಂತಿ. ಆಕಿ ಮಗಳು ಬೇಕು ಅಂತ ಈ ನಮನಿ ಆಕಿ ಮಾಡಾಕಿ ಅವ ಬಿಟ್ಕೊಟ್ ಕುರಿ ಬಿಟ್ಕೊಟ್ ಅವ ಹೋಗ್ಬಿಡವ. ಏನ್ ಬಾಳೆ ಇದು?
ನೋಡ್ಗ. ಅವ ಅಪ್ಪ ನೋಡಿದ್ರ ಅಲ್ಲಿ ಬಿಸಿಲಾಗ ಮರಿ ಕಟ್ಟಾವ, ಇವ ನೋಡಿದ್ರ ತಿರುಗಾಡವ. ಆಕೆ ಅವ್ವ ನೋಡ್ಗ ಮೊನ್ನೆ ಆಪರೇಷನ್ ಆಗ್ಯದ, ಎರಡು ಕೊಡ ನೀರ್ ಹೊತ್ಕೊಂಡ್ ಬರಾಕತ್ ಬಿಟ್ಟ. ಅವ್ಳು ಏನ್ ಮಾಡ್ಕೊಂಡ್ ಕುಂದಿರ್ತಾಳ ಯಾರಿಗೂ ನೀನ್ ಹಂಗ್ಯಾಕ್ ಹೊಂಟಿದೇವ? ಎರಡ್ ಕೊಡ ತಗೊಂಡು ಒಂದೊಂದ್ ತರ್ಲಿಕ್ ಬರ್ಲಾ?
ಯವ್ವ ವಜ್ಜೆ ಆಯ್ತದ ಯವ್ವ.
ಯಾವ ಅಜ್ಜಿ ಆಗ್ತಾವ ಬಾ ಇಳಿಸ್ಕೊತೀನಿ ಇಲ್ಲಿ.
ನೋಡಿ ವಜ್ಜೆ ಆಗೈತಿ ಹಿಡಿ, ವಜ್ಜೆ ಆಗೈತೆ. ನೀ ಹಂಗ ಕುಂತ ಬಿಡಕ್ಕಿ.
ಹಾ ನಾನೇ ಕುಂತ ಬಿಡ್ತೀನಿ ನೋಡವ.
ಹ್ಞೂ ವಜ್ಜೆ ಅದು.
ಹಳ್ಯಾಗ ತಿರ್ಗಾಡಕ್ ಬಿಡ್ರಿ ಇಬ್ರು ಕಾತ್ಕರ ಗಂಡ ಆಡ್ತಿ.
ಹ್ಮ್
ಯಾವ ಹಳೆ ಹಳೆ ಅಂದ್ಕೆರೆ ಇಬ್ರು ತಲೆ ಮೇಲೆ ತಗೊಂಡ್ ಕೂತಿರ ಅವ್ನಿಗೆ. ಯಾವ ಎರಡು ತಮ್ಗಳು ಅಲ್ಲಿ ಕುರಿ ಕಾಯ್ತಾವ.
ಹ್ಮ್
ಅವ್ನು ನೋಡಿದ್ರ ಅಪ್ಪ ನೋಡಿದ್ರ ಅಲ್ಲಿ ಬಿಸಿಲಾಗ ಇದು ಮಾಡ್ತಾನ, ನೀವ್ ನೋಡಿದ್ರ ಆಪರೇಷನ್ ಆಗ್ಯದ ಎರಡು ಕೊಡ ಹೊತ್ತು ನೀರ್ ತರ್ತಿ. ಏನ್ರ ಆದ್ರ ಏನ್ ಮಾಡ್ಬೇಕು ನಾವು?
ಏನ್ ಮಾಡೋದ? ಅಪ್ಪ ಹೋಗಂದ್ರ ಹೋಗುದಿಲ್ಲ, ತಮ್ಗಳು ಅಂದ್ರ ಕುರ್ಕಿ ಹಾಕಿ ಹೋಗ್ತಾರ, ಮಾಡೋರ್ ಯಾರ?
ಮತ್ತ ನೀ ಹೇಳ್ಬೇಕಿಲ್ಲ ಅವ ಹಳ್ಯಾಗ ನೀ ಯಾಕೆ ಕರ್ಕೊಂಡ್ ಬಂದ್ರ ನಮ್ಗೆ? ಎಲ್ಲಾರು ಹೋಗ್ತಿದ್ದೇವೆ ಬೇರೆ ಕಡೆ ಹೇಳ್ತಾನ. ಅಪ್ಪನ ಕೂಡ ಇದೇ ಅದಾಡ್ ಬಂದಿನಿ
ಹಳೆ ಬಾ ಅಂದ್ರ ಬರುದಿಲ್ಲ, ಹೋಗಂದ್ರ ಹೋಗುದಿಲ್ಲ, ಏನ್ ಮಾಡೋದು ಯವ್ವ ಅವನ?
ಬಾ ಈಗ ಬಿಸಿಲಂತ ಬಂದಿ ಚಾ ಕುಡಕತ್ ಬಾ ಇಲ್ಲಿ.
ನಡಿಯವ್ವ ಒಳಗ್ ನಡಿ, ಏನ್ರ ಮಾಡಿ.
ಏನ್ರ ಏನ್ ಮಾಡ್ತಿ ಬಾ ವಾ. ನೀವು ನೀವು ಬಾ ಸಾಕ್ ಮಾಡಿಟ್ರಿ ನನಗೆ ಕರ್ಕೊಂಡ್ ಬಂದ್ ಕೇಶಂದ್ರ ನಮಗ.
ಮಾಡವ್ವ, ಮಾಡಿ ಮಾಡಿ ಮಗಳ.
ಇಲ್ಲಿ ನೋಡ, ಇಲ್ಲಿ ಕುಂದ್ರ, ನಾನು ನಿನಗೆ ಹೇಳ್ತೀನಿ.
ಹಾ ಹಾ ಹೇಳು.
ನಾವ್ ಎಷ್ಟು ದಿನ ಇದೇ ಕಷ್ಟ ಅನುಭವಿಸ್ಬೇಕು ಹೇಳು? ನಮ್ಮ ಗಂಡ ಮನ್ಯಾಗ ನಾವ್ ಅಲ್ಲಿ ಇದ್ದಿದ್ವಿ, ಸುಮ್ಮ ಹಳೆ ಹಳೆ ಅಂತ ಹೇಳಿ ಕರ್ಕೊಂಡು ಬಂದ್ರಿ.
ಹ್ಮ್ ಹ್ಮ್
ಇಲ್ಲಿ ನೋಡಿದ್ರ ತಮ್ಮದರ್ ಜೀವ ತೆಲ್ಲಕತ್ತಾನ, ನಿಮ್ ಜೀವ ತೆಲ್ಲಕತ್ತಾನ, ಅವ್ ಏನ್ರ ದಂಧೆ ಮಾಡಕತ್ತಾನ?
ಹ್ಮ್ ಹ್ಮ್
ಏನು ಮಾಡಂಗಿಲ್ಲ. ನೀ ಅವ್ನಿಗೆ ಬೈದು ಮಗಳು ಒಬ್ಬಾಕಿನ ದುಡಿಬೇಕು, ನಾವೇ ಮಕ್ಳೇ ದುಡಿಬೇಕನಪ್ಪ, ನೀನು ಮಾಡತ್ತ ನೀ ಹೇಳ್ಬೇಕಿಲ್ಲ.
ನಾ ಹೇಳಂಗಿಲ್ಲ ಇವ, ಅವ್ರು ಹೇಳ್ರ ಬೈತಾರು ನನ್ನ.
ಹಳ್ಯಾಗ ಹೇಳ್ಬೇಕು ನೀ. ನೀ ಅಂತಂದ್ರ ಅಂತಸ್ತಾನವ,
ಹಳೆ ಹೇಳಿ, ನಾವ್ ಹೇಳ್ರ ಕೇಳ್ಬೇಕಲ್ಲ ಹಳೆ.
ಕೇಳ್ತಾನ. ನೀ ಅವನಿಗೆ ಹೇಳ, ಅವ್ನ್ ಬರ್ತಾನ ಈಗ.
ಎಲ್ಲಿ ಕೇಳ್ತಾನ? ಹಾ
ಎಲ್ಲಿ ಹೋಗ್ಯಾನ ತಿರ್ಗ್ಯಾಡಾಕ. ಆಯ್ತಾಕಿ ತಂಗಿಗೆ ನೀ ಹೇಳು, ಬರೀ ಸಾಲಿ ಸಾಲಿ ಅತ್ತಾಳ, ತಮ್ಗೂ ಹೈರಾಣ ಆತಾವ ಜರ, ಕುರಿಗ್ ಜರ ಏನಾರ ಆಸರ ಆದ್ರ ಅಂದ್ರ ಚಲೋ ಆತದ.
ಹಾ ಎಲ್ಲಾರು ಒಟ್ಟು ಆಸ್ರ ಆದ್ರ ಮಾಡೋದ್ ಆಕೈತಿ ಗೌಡ.
ಹಾ ಮತ್ತ
ಹಿಂಗ ಎಲ್ಲಾರು ನಾವು ಮಾಡ್ರೆ ಅದು ಎಲ್ಲ ತಗದ್ ಆಗೋದ್ ಯಾವಾಗ?
ನಾವು ಭಾಳ ತಪ್ಪು ಮಾಡಿದ್ವಿ. ಇಲ್ಲಿ ಒಂದೇ ಹಟ್ಟ್ಯಾಗ ನಾವು ಬರೋದಿದ್ವಿಲ್ಲ, ಆ ಕಡೆ ದೂರ ಎಲ್ಲಾರ ಬೇರೆ ಹೊಲಕ್ಕೆ ಹೋಗೋದಿತ್ತು, ಚಲೋ ಆತಿತ್ತು.
ಹ್ಮ್ ಹ್ಮ್
ಇವ್ನಿಗೆ ಮೈ ಗಾಳಿ ಉಣ್ತಿದ್ದಿಲ್ಲ ಅವ. ನಿಮ್ಮ ಜೀವ ತಿನ್ನೋದು ನಡ್ದದ, ನನ್ನ ಜೀವ ಮರ ಮರ ಮರ್ಗಾಕತ್ ಬಿಟ್ಟದ.
ಹ್ಮ್ ಏನ್ ಮಾಡೋದು ಯವ್ವ ನಮ್ದು?
ಸಾಕಾಗ್ಯದವ ನನಗರ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದು. ಆಕಿ ತಂಗಿ ಬಂದ ಮಾಡ್ಯಾಳ,
ಮಾ ತಂಗಿ ನಾ ಬಂದಿಲ್ಲ ನೋಡಕಿ.
ಆಕಿಗೆ ಏನ ಸಾಲಿ ಬಿಡಿಸ್ಯಾವ ಸಾಕು, ಇನ್ನು ಕುರಿಯಾಗ ಆಸರ ಅಲ್ಲಿ ತಮ್ಗಳಿಗೆ ಏಸು
ಸಾಲಿಗೆ ಹೋಗಂದ್ರ ಹೋಗುದಿಲ್ಲ, ಏನ್ ಮಾಡೋದಕ್ಕೆ?
ಯವ್ವ ಹಸು ಆಗಿತ್ತು ಉಣ್ಣಾಕ್ ಒಂದ್ ಜರ.
ಬಂದ ಬಿಟ್ಟು ನೋಡು, ಉಣಾಕ ಬಂದ್ ನೋಡಿಯ.
ಕುಂಡ್ರ, ಊಟ ಮಾಡ. ಉಣ್ಣಾಕ್ ಬೇಕು ಮತ್ತ ತಗದ ವಾರೆ ಮಾಡೋದ್ ಬೇಡ, ಸಾಲಿ ಕಲಿಯೋದ್ ಬೇಡ.
ಸಾಲಿ ಅಭ್ಯಾಸ ಬೇಡ ಯವ್ವ ಮಾಡೋದ.
ಅವ್ವ ಸಾಲಿ ಕಲ್ತ್ ಏನ್ ಮುಂದಾಗೈತಿ? ಇದ ಐತ್ ಕುರಿಯಾರ್ದ.
ಎಲ್ಲಿ ಸಾಲಿ ಕಲ್ತು ಏನ್ ನೌಕರಿ ಮಾಡಾಕಿದ್ಯಾ ಬನ್ನಿ? ಆ
ನೌಕರಿ ಮಾಡಾಕ್ ಬೇಕಲ್ಲ ಯಾಕ ಕುರಿ ಕಾಯ್ಲಿ ನಾನು.
ನಿನಗ ಎರಡು ಬಡ್ದ ಬಿಡ್ತೀನಿ ನಾನ. ಆಕಿ ಅವನ ಆಪರೇಷನ್ ಆಗ್ಯದ, ಎರಡ್ ಎರಡು ಕೊಡ ಹೊತ್ತು ನೀರ್ ತರ್ಲಕತ್ತಾಳ. ಅವ ಆಪ ನೋಡಿದ್ರ ಅಲ್ಲಿ ಬಿಸಿಲಾಗ ಸಾಯಕತ್ತಾನ, ಅಲ್ಲಿ ಆಣದಾರ ನೋಡಿದ್ರ ಬಿಸಿಲಾಗ ಸಾಯ್ತಾರ. ನಿನಗೆ ಆಣದಾರ ಖಬರ್ ಅದ ಇಲ್ಲ? ನಾ ಎಟ್ರ ತಮ್ಮದಾರ ಕಾಳಜಿ ಮಾಡ್ಬೇಕು. ಆ ನಿಮ್ಮ ಮಾವ ಇದ್ದ ಊರೆಲ್ಲ ಬರೀ ಹರಿಗಾಡೋದ ಮಾಡ್ತಾನೆ, ಇಲ್ಲಿ ಕುರಿ ಕಾಯ್ಲಿಕ್ಕೆ ತಯಾರಿರಲ್ಲ.
ನಾ ಮಾವಗ ಏನ್ ಹೇಳು, ಮಾವ ನೀನೇ ಹೇಳ್ಬೇಕಲ್ಲ ಅಂತ ನಾ ಏನ್ ಹೇಳಿ?
ನಾ ಅಂತೂ ಹೇಳಂಗಿಲ್ಲ. ಇವ್ರಿಬ್ರು ಕರ್ಕೊಂಡ್ ಬಂದಾರ, ಇವ್ರ ಸೊಕ್ಕು ಭಾಳ ಅದ. ಹಳೆ ಮಗಳು ಹಳೆ ಮಗಳು ಅಂತಾರ ನೋಡ, ಹಳ್ಯಾಗ ತಂದ್ ತೆರ್ಮೆ ಇಟ್ಕೊಂಡ್ ಕೂತಾರ. ಇವ್ರು ಏನಕ್ ಮಾಡಲ್ರಕ್ಕ? ನಾನ್ ನಿಂದು ಹೇಳ್ತೀನಿ ಇಲ್ಲಿ ನೋಡ, ಇನ್ನ ಸಾಲಿ ಸಾಕು ನಿಂದು. ಏನು ಸಾಲಿ ಕಲ್ತ ನೌಕರಿ ಮಾಡಿ ನಮಗೇನು ಪಗಾರ ಬೇಕಾಗಿಲ್ಲ, ನೌಕರಿ ಪಗಾರ. ಇಲ್ಲಿ ನಮ್ಮ ತಮ್ಮದಾರ ಬಿಸಿಲಾಗ ಸಾಯ್ತಾರ. ಒಂದ್ ಕುರಿ ಮರಿ ಮಾರಿದ್ರ ಅಂದ್ರ ಹತ್ತು ಸಾವಿರ ಗಂಟೆ ಕೆಸ್ತಾಗ ಇಟ್ಕೊಂಡ್ ಬರ್ತಾರ ನಮ್ಮ ಅಣ್ಣ ತಮ್ಮದಾರ. ನಮಗ್ ಬೇಕಾಗಿಲ್ಲ ಅದು ಸಾಲಿನ ಸಾಕಿನ ಬಿಟ್ಕರೆ ಅಲ್ಲಿ ತಮ್ಮದಾರ್ಗೆ ಅಣ್ಣದವ್ರಿಗೆ ಆಸರಾಗಿನ. ಯಾವ ಆಕಿಗೆ ಹೇಳು, ಸಾಲಿ ಬಿಡು ಅಂತ ಹೇಳ್ಬಿಡು ನೀ.
ಹೇಳ್ತಾನ ತಗೋ. ಹಾ ಸಾಲಿ ಬಿಡತ್ತ ಹೇಳ್ತಾನ ತಗೋ.
ಸಾಲಿ ಸಾಕಿನ ಎತ್ತನೇ ಕಲ್ತ ಎತ್ತನೇ ಕಲ್ತಾರ, ನಮ್ಗೆ ನೌಕರಿ ಅದಕ್ ಬೇಕು ಹೇಳು?
ಹಾ ನೌಕರಿ ಅದಕ್ ಬೇಕು? ನೌಕರಿ ಹೆಚ್ಚ ತೆಗ್ತೇವ್ರಲ್ಲ ಇದನ್ನ.
ಮತ್ತ ನಮ್ದು ಏನ್ ಬಾಳೆ ಬಾಳೆ ಇದು ಹೇಳ ನೋಡಮ್.
ನಮ್ ಬಾಳಿ
ಹಾ ದಿನ ಒಬ್ರು ಹೊಲ ತಿರ್ಗಾಡ್ಬೇಕು, ಎಲ್ಲರ ಕೈಲ ಬೈಸ್ಕೋಬೇಕು, ಹೊಡಸ್ಕೋಬೇಕು.
ಎಲ್ಲಾ ಮಾಡ್ಬೇಕು.
ಹಾ ಯಾರ ಏನ್ ಸುದ್ದಿ ಅವ್ರಿಗೆ ಬರ್ರಿ ಓರಿ ಅನ್ಬೇಕು, ಯಪ್ಪ ಅಣ್ಣ ಅನ್ಬೇಕು.
ಹ್ಮ್ ಏನ್ ಒಂದೇ ತರ ಅಲ್ಲ, ಎಲ್ಲಾ ಬೀಸ್ಕೋದು ಅನ್ಕೋದು ಎಲ್ಲಾ ಕಲೆ.
ಹಾ ಈಕಿಗೆ ಈಕಿಗೆ ಚಂದ ಹೇಳವ, ಈಕಿಗೆ ಸಾಲಿಗೆ ಹೋಲ್ಕತ್ತಾಳ ಅಂದ್ರೆ ಈಕಿ ಹಾದಿ ಬಿಡ್ತಾಳ ಏನ್? ಈಕಿಗೆ ಕುರ್ಯಾಗ ಕುರ್ಯಾಗ ಡೊಗ್ಸ್ ಈಕಿಗೆ.
ಆಕಿ ಕುರಿಯಾಗ ಹಚ್ಚಾಕ ಬರ್ತೈತಿರ್ಲ ಏನ?
ನಾ ಯಾಕ ಹತ್ಲ್ಯಾಕ ವೈನಿಗಳು ಬರ್ತಾರ, ಮದ್ವಿ ಮಾಡ್ತಿಲ್ಲ ಅನ್ಗೋಗ ವೈನಿಗಳು ಮಾಡ್ತಾರ, ನಾ ಯಾಕ್ ಮಾಡ್ಲಿ?
ಅಣ್ಗೊಳ್ದು ಲಗ್ನ ಏನೋ ಲೇಟ್ ಐತಿ, ಏನ ಅಣ್ಗೊಳ್ದು ವಿಚಾರ ಮಾಡಕ್ ಹೋಗ್ಬೇಡ ನೀ. ಮೊದಲು ನೀನ್ ವಿಚಾರ ಮಾಡ್ಕೋ. ನೀ ಸಾಲಿಗೆ ಹೋಗೋದು ಬೇಡ ಅನ್ನಕತ್ತೀನಿ, ಬ್ಯಾಡ ಏನು ಸಾಲಿನ ಸೀದಾ ಆಕಿ ಅವಾಗ ಆಪರೇಷನ್ ಆಗೈತೆ ಗೊತ್ತೈತಿಲ್ಲ, ಆಕಿನ ಕೈಯಾಗ ಆಸರ ಆಗು.
ನಮ್
ಈಗ ನೋಡು, ನಾನು ನೋಡಾಟ್ ನೋಡ್ತೀನಿ, ನನ್ ಗಂಡ ಕರ್ಕೊಂಡ್ ಹೋಗ್ಬಿಡ್ತೀನಿ. ನಾವ ಇಲ್ಲ ನಮ್ಮ ಏನಾದ್ರು ಸೊಕ್ಕಿಗೆ ಬರಾಕತ್ತಾನ, ಒಂದ್ ಕೆಲಸ ಮಾಡುವಲ್ಲವ, ನಿನಗೆ ಏನ್ ಗೊತ್ತೈತಿ?
ನೀವು ಏನೋ ಮಾಡ್ರಿ ಎಲ್ಲ ಬಿಟ್ಟು ನಂಗೆ ಸಾಲಿ ಬಿಡಂತೀರಿ ನೀವು.
ಇಲ್ಲ ಆಸ್ರ ಬೇಕಲ್ಲ ಅವನ ಕೈಯಾಗ ಅವ್ರು.
ನಾನು ಕಾಲ ಅವನ ಹತ್ರ ಅವಾಗ ನಮ್ಮ ಮನ್ಯಾಗ ಏನಾರ ಹೆಲ್ಪ್ ಮಾಡ್ತಿಲ್ಲ, ಏನ್ ಕೆಲಸ ಮಾಡ್ತೇನೆ ಮತ್ತೇನ.
ಹೋಗಿ
ಅಲ್ಲಿ ಅವ ನೋಡಕ್ಕೆ ಹೆಂಗ್ ಮಾತಾಡ್ತಾಳ.
ನೋಡ್ರಿ ಹೆಂಗ್ ಮಾತಾಡ್ತಾಳ ನೋಡಿ ಆಕಿ.
ನೀ ನೋಡ ನನಗೇನ್ ಹೇಳ್ತೀನಿ ಅವ್ ಇದಿ.
ಆಕಿ ನಾ ಹೌದ ಅನ್ಕ ನನ್ ಮಾತ್ ಕೇಳ್ಬೇಕಲ್ಲ ಆಕೆ.
ನಿನ್ ಮಾತ್ ಕೇಳಲ್ಲ, ಹಡ ತಾಯಿ ಮಾತ್ ಕೇಳಲ್ಲ ಯವ್ವ.
ಹಡ್ದ ತಾಯಿ ಮಾತು ಆಕಿ ತಿಳ್ಕೊಬೇಕಲ್ಲ ಅದನ್ನ.
ಹಿಂಗೆ ನೋಡಿ ಈಗ ಕೆಲವು ತಾಯಿದಾರ ಏನ್ ಮಾಡ್ತೀರಿ
ಈಗಿನ ತಾಯಿಗಳು ಎಲ್ಲಿ ಮಾತ್ ಕೇಳ್ತಾರ ಈಗಿನಾರ.
ನೀ? ನಾ ಹೇಳ್ತಾನ ತಡಿಜರ, ಏನ್ ಮಾಡ್ತೀರಿ ನೀವು? ಥೊಡೆ ಮಂದಿ ಇದಿರಿ ತಾಯಿದಾರ, ಮಕ್ಳಿಗೆ ಎಲ್ಲಿ ಏನ್ರ ಅಂದ್ರ ಮನಿ ಬಿಟ್ಟು ಹೋಗ್ತಾರವ ಅಂದಪಲೆ ಮಾಡಿ ಏನು ಅನ್ನಂಗಿಲ್ಲ ನೋಡು.
ಹ್ಮ್ ಹ್ಮ್
ನನ್ನ ಮಾತ್ ಕೇಳ್ತಾಳ ಅಂತ ಹೇಳ್ತೀನಿ. ನೀ ನೀ ಅಕ್ಕಿ ಕಡ್ದೇನ್ ಅಕ್ಕಿ ನಿನಗ್ ಕಡ್ದಾಳ?
ನಾ ಹಡ್ದೆ ಅನ್ಕರಿ ನನ್ ಮಾತ್ ಕೇಳ್ಬೇಕಲ್ಲ ಆಕೆ.
ಬಡಿ ಒಂದ್ ಹಿಡ್ದು
ಈಗ ಬಡದ್ರ ಅವ್ರ ಮಾತ್ ಒಳ್ಳೆ ಸಿಟ್ಟು ಹಾಕ್ತಾರು.
ಸಿಟ್ಟಾದ್ರ ಅಲ್ಲಿ ಎಲ್ಲಿ ಹೋಗ್ತಾಳ ಅಕ್ಕಿ?
ಎಲ್ಲಿ ಹೋಗಕ್ಕೆ ಮಾತು ಇಲ್ಲೇ ಇರ್ಬೇಕಲ್ಲ.
ಏನ ಹೇಳಕತ್ತೀನಿ ನೋಡು. ಸಾಲಿಗೆ ಹೋಗೋದಿಲ್ಲ ನೀ,
ನೋಡೋಣ ಆಗತ್ತ, ಈ ವರ್ಷ ಮುಗಿಲಿ, ಮುಂದೆ ವರ್ಷ ನೋಡೋಣ. ಈಗ ಸಾಲಿ ಕಲಾಕ್ ಬಿಡ್ರಿ. ಈ ಪೇಪರ್ ತಾನೇ ಬಂದಾವ, ಪೇಪರ್ ಬರ್ತೀನಿ ಆಮೇಲೆ ನೋಡೋಣ.
ಸಾಲಿಗಿರಿ ಏನಿಲ್ಲ. ಬರಕತ್ತ ನೋಡಿ ನಳೆ ಅಲ್ಲಿ ನೋಡಗ ರಾಜ್ಕುಮಾರ್ ಆಗ್ಯ ನೋಡವ.
ಬಂದ್ ನೋಡ.
ಬರ್ಲಿ ತಡಿ, ಅವ ನೊಗ್ತಾಳ ಆಕಿ ನೊಕ್ಕ ಹಂಗ್ ಮಾತಾಳ ಅವನಿಗೆ ಅವ್ವ.
ಏನು ಕುರಿ ಮೇಯ್ಸೋದ್ ಬಿಟ್ಟು ಬರೀ ಊರಾಗ ಅಡ್ಡಾಡೋದ ಮಾಡತ್ತಿ ಅಲ್ಲ. ಕುರಿ ಅದು ಮೇಯ್ಸ್ಬೇಕಲ್ಲ, ಮಾವನ್ ಕುರಿ ಮೇಯ್ಸಕ್ ಕಳ್ಸಿದ್ಯಲ್ಲ,
ಏ ಹೋಗ್ಲಿ, ಅವರು ಕುರಿ ಅದ, ಅವ್ರ ಮೇಸ್ತಾರ, ನಾ ಯಾಕೆ ಮೇಸ್ಲಿ?
ಮೇಯ್ಸ್ಬೇಕು ಮತ್ ಕುರಿ ಮೇಯ್ಸಕ ಬಂದಿಯಲ್ಲ ಇಲ್ಲಿ.
ಏ ಕುರಿ ಮೇಸಕ ನಾನ ಹಳೆ ತನಕ ಕರ್ಕೊಂಬಂದ್ರ ಇಲ್ಲಿ ಕುರಿ ಮೇಸಕ
ಹಾ ಹಾ ತಿರ್ಗ್ಯಾಡ್ರೆ ಕುರಿ ಮೇಯ್ಸೋರ್ ಯಾರು?
ಅವ್ರ ಮೇಸ್ತಾರ ಬಿಡು, ನಾ ಯಾಕೆ ಮೇಸ್ಲಿ? ನೀನು ಅವನ ಅದಿಯಲ್ಲ.
ಏ ಮೇಯ್ಸಾಕ್ ಹೋಗ್ಬೇಕು ಮತ್ ಕುರಿ ಮಾವ ಹೋಗೋದು ಕುರಿ ಮೇಯ್ಸಾಕ.
ಹಾ ಇವು ಏನು ನೀನು ದೋಸ್ತ ಇರ್ಲಪ್ಪ ಅಂತ ಕರ್ಕೊಂಡ್ ಅಡ್ಡಾಡಿದ್ರೆ ನೀನು ಬುದ್ಧಿ ಮಾತು ಹೇಳಕ್ ನಿಂತಿಲ್ಲ. ಹೋಗಿ ನೀ ಅಡ್ಡಾಡಿದ ಮುಗಿತಿಲ್ಲ, ನೀ ಹೋಗಿ ನಿಮ್ಮ ಮನೆಗೆ ಹೋಗಿ.
ಬಂದ್ ನೋಡಿ ಏನಗ ಊರ್ ಅರ್ಗ್ಯಾಡಿ. ಏನ್ ಕುರಿ ಮಾಯ್ತಾ ಇದ್ದೆ ನಮ್ಮ ಅಪ್ಪ ನಮ್ಮ ತಮ್ಮದರ್ಗೆ ನಮ್ಮ ಅವ್ಗ ಹೈರಾಣ ಮಾಡೈತಿ.
ಹ್ಞೂ ಏನಾತಿ?
ಏನಾತಂದ್ರ ನೀ ದಿನ ಒಂದು ಪ್ಯಾಂಟ್ ಹಂಗಿ ಹೊಸ ಹೊಸ ಹೊಡ್ಕೊಂಡ್ ಕರೆ ತಿರ್ಗಾಡ್ಕೊತ ನಿಂತ್ರಿ. ಇಲ್ಲಿ ಕುರಿ ಯಾರು ಕಾಯ್ತಾರ? ಎದಕ್ ಬಂದಿ ನೀ? ಕುರಿ ಕಾಯಕ್ ಬಂದಿ, ಎದಕ್ ಬಂದಿ?
ನಿಮಗೇನಾಗೈತಿ? ಈಸ್ ಮಂದಿ ಇದ್ರಲ್ಲ,
ನಮಗ್ ತೊಂದ್ ಏನ್ ಮಾಡ್ತಿ? ನೀ ಎದಕ್ ಬಂದಿ?
ನಿಮಗೆ ಏನಾಗೈತೆ ಅದನ್ನ ಕೇಳ್ತೀನಿ ನಾನು.
ನಮಗ್ ಏನಾರ ಆಗೋಲ್ ಬಿಡೋದು, ನಿನಗೇನಾಗ್ಯದ
ನಿಮ್ಮವ್ವ ಅದಾಳ, ನಿಮ್ಮ ಅಪ್ಪ ಅದ, ನಿಮ್ಮ ತಂಗಿ ಅದಾಳ, ನಿಮ್ಮ ತಮ್ಮರು ಹೋಗ್ಯಾರ, ಮತ್ತೆ ನಾ ಅದಕ್ಕೆ?
ಅಂದ್ರೆ ನಿನಗೇನ್ ಮನೆ ಹೇಳ್ತಾರ ತಂದಾರ? ನಾನು ಗಿಡ ಮ್ಯಾಗ ಕುಂತಿ ನೀನ್ ಬಂದ
ಹ್ಞೂ ಮತ್ತೆ ಕುರಿ ಮೇಸ ಕರ್ಕೊಂಬಂದ್ರೆ ನನಗೆ?
ಕುರಿ ಮಾತಾ ಕರ್ಕೊಂಡ್ ಬಂದ ನಮ್ಮ ಕುರಿ ಇಲ್ಲ ಅದ್ರಾಗ ಅವ್ರವೇ ಕುರಿ ಅದಾವ, ನಮ್ಮ ಯಾರು ಕಾಯ್ತಾರ?
ನಾ ಯಾವ ಕುರಿ ಕಾದಾರಲ್ಲ, ನಾವು ಯಾರ ಇಟ್ಟ ಶೋಕಿ ಮಾಡ್ಕೊಂತ ಅಡ್ಡಾಡೋರು ನಾವು. ಮೊದಲಿಂತ ಹಿಂಗ ಬಂದಿನ, ಹಿಂಗ ಇರೋಣ.
ಸೋಕಿ ಮಾಡ್ಕೋತ ಅಡ್ಡಾಡದಿತ್ತಂದ್ರ ಇವತ್ತ ನಮ್ಮ ತಮ್ಮದರ್ ಬರ್ನ ಒಂದ್ ಇವತ್ತೊಂದು ಫೇಸ್ಲ ಮಾಡ್ಕೊಂಡ್ಬಿಡು. ನೀ ನೀನ್ ಇರಕ್ ಹೋಗ್ಬೇಡ. ನಾ ನಮ್ಮ ತಮ್ಮದರ್ ಕೂಡ ಎಲ್ಲ ನಾಕು ಆಡ್ಕೊ ಮಾಡ್ಕೋತ ಇಲ್ಲೇ ಇರ್ತೀನಿ.
ಹ್ಞೂ ನಡಿ, ನೀನು ನಡಿ, ನೀ ಯಾಕೆ ಇಲ್ಲಿ ಇರ್ತಿ?
ಅಲ್ಲಿ ಬಾವ, ನಿಮ್ಮನ್ನು ಕುರಿ ಅದಲ್ಲ ಸಾಕಾಗೇನಾಗದ ಯಾಕಂತ ನನ್ನ ಮನ್ಯಾಗ ಇದ್ ನಂಗೆ ಸಾಲಿ ಕಲ್ಯಾಕ ಸಾಲಿ ಕಲ್ಯಾಕ ಬರಂತ ಮತ್ತೆ ನಿಂಗ್ ಕುರಿ ಕಾಯಕ್ ಬರಂಗಿಲ್ಲ.
ನಾ ಯಾಕೆ ಇರ್ಲಿಕ್ಕೆ ಅಲ್ಲಿ
ಈಗ ನೋಡವ್ ಹೇಳಾಕತ್ತಿಲ್ಲ ನಿನಗ, ಮೊದಲಿಂತ ಆದ್ರ ಕಾದಿಲ್ಲ ನಾನು ಕುರಿ ಕಾದಿಲ್ಲ, ಈಗ ಆದ್ರ ಕಾಯಂಗಿಲ್ಲ.
ಸಾಕಿರೋದಕ್ಕ ಅವನ
ಅಲ್ಲಿ ಅದಾರ ಎಲ್ಲ, ನೀವು ಅದ್ರ ತಮ್ಮರದಲ್ಲ, ಎದಕ್ ಅದರಿ?
ಯಾ
ನಮ್ಮ ತಮ್ಮರ್ಗೆ ನೀನ್ ಕುರಿ ಇಟ್ಕೊಂಡ್ ಏನೋ ಅವ್ರ ಸಂಸಾರ ಅವ್ರಿಗೆ ರಗಡ ಐತೆ, ನಾವು ಹೊಟ್ಟೆ ಪಾಡಿಗೆ ನಮ್ಮ ಸಂಸಾರ ನಮ್ಮ ಕಾಡಿಗಿದ್ದು ಅವ್ವ ಅಪ್ಪ ಬಂದ್ ಮೂಲೆ ಕುಂತೀವಿ ಇಲ್ಲಿ.
ಅಲ್ಲಿ ನಮ್ಮ ಸ್ವಂತ ಕುರಿನ ಕಾದಿಲ್ಲ, ನೀ ನಿಮ್ಮ ಕೈಲೇ ಬಂದಿಲ್ಲ.
ಮ ನಮ್ಮನ್ನು ಕುರಿ ಅದಾವಲ್ಲ ಇದ್ರಾಗ, ಸ್ವಂತ ಕುರಿ ಕಾಯ ತೊಂದ್ ಏನ್ ಮಾಡ್ತಿ?
ಹ್ಞೂ ನೀ ಕಾಯಿಲ್ಲ, ಮತ್ತೆ ನಿನಗೇನಾಗೈತಿ?
ನಿಮ್ಮ ನಿನಗೇನಾಗ್ಯದ?
ನನಗೆ ಏನೋ ಆಗೈತಿ ಬಿಡು, ನೀ ನೀ ಕಾಯ್ತಿ ಒಲ್ಲೆ.
ಇಲ್ಲಿ ಎಲ್ಲ ಅಲ್ಲ ಅಲ್ಲೊಬ್ರು ಇಲ್ಲೊಬ್ರು ಎಲ್ಲ ದೋಪಡಿ ಹಾಕೋತಾರ, ಅವ್ರ ಕೂಡ ಎಲ್ಲ ಬರೀ ತಿರ್ಗಾಡ್ಕೋದು ನಾಟಕ ಮಾಡ್ಕೊ ತಿರ್ಗಾಡಕತ್ತೀಯನ ಇಲ್ಲಿ?
ಹೆಂಗ ಇಲ್ಲಿ ಇರು, ನಾ ಹೋಗೋಣ.
ನಾ ಇಲ್ಲೇ ಇರ್ತೀನಿ ನೋಡು. ನಾ ನಮ್ಮ ತಮ್ಮದರ್ದು ಎಲ್ಲ ಕುರಿ ಗಿರಿ ಕಾಯ್ಕೊಂಡು, ನನ್ನ ಕುರಿ ಕಾಯ್ಕೊಂಡು ಎಲ್ಲ ಸೀಸನ್ ಮುಗ್ಸ್ಕೊಂಡ ಬಂದ್ಬಿಡಕ ನಾ.
ನೀರು ಹಂಗಾರ ನಾ ಹೋಲಿ ಹೊಕ್ಕಿನ ನೋಡ ಹಂಗಾರ ನಾ.
ಈಕೆ ಯಾವ ಒಬ್ಬ ಬಸವಣ್ಣ ಕೂತಾಗ ನಡ್ಬಾರ್ ಕೂತು ಬಿಟ್ಟಿರ್ತಾಳೆ, ಏನ್ ಹೇಳಂಗ ಇಲ್ಲ. ಈಕೆ ಎಳ್ಯಾಗ ಬರೇ ನೊಗಾದೆ ಮಾಡ್ತಾಳ ಈಕಿ.
ಆಕೆ ಅ- ಅಕ್ಕ ಬರೇ ಅವು ಬೇಕಾದ ಕೊಡ್ತಾಮ. ನೀನ ನಿನ್ನ ಹೆಂಡತಿ ಕರ್ಕೊಂಡ್ ನೀನ್ ಕುರಿ ತಗೋ, ನಿಮ್ ಮನಿಗ್ ನೀವ್ ಹತ್ರಿ.
ಹ್ಞೂ ನಡ್ರಿ ಹೊಕ್ಕಿನಿ ನನಗೇನು.
ಮಾಡ್ಕೊಟ್ಟೇವಿ, ನಿಮ್ ಮನಿಗ್ ನೀವ್ ಹತ್ರಿ. ನಾ ನಮ್ಮ ಅವ್ವ ನೋಡ್ಕೊತೇನೆ, ನೀವ್ ಹತ್ರಿ ನೀವು ಮನಿಗ್.
ಹೊಕ್ಕಿನ ತಗೋ. ಹ್ಞೂ ನಾ ಏನು ಬಂದಿಲ್ಲ, ನೀವ ಕರ್ಕೊಂಡ್ ಬಂದ್ರ ನನಗ.
ನೋಡಾಕಿ ನನ್ ಮುಂದ್ ಹುಟ್ಟಿ ನನ್ ಮುಂದ್ ಕಾಣ್ತಾರದ ನನಗ್ ಮಾತಾಡಂಗ್ ಮಾಡಿಟ್ಟಿದ್ ನೀನೇ
ನಾವೇನ್ ಕರ್ಕೊಂಡ್ ಬಂದಿಲ್ಲ. ಮತ್ತ ನಿಮ್ ಮನ್ಯಾಗ ನೀ ಬ- ಬರ್ತಿ ಬರೇ ಬಾಯ್ ಮಾಡ್ಕೊಂಡ್ ನೀ ಏನಂತಾರ ಮಂದಿ, ಆಜು ಬಾಜು ಮಂದಿ ಏನಂತಾರ ನಮಗ?
ನೋಡು.
ನಾನು ಬಂದಿದ್ದೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೆ ನನ್ನ, ನೀವೇ ಬಂದಿರಲ್ಲ ಮನೆ ಕರಿಯಾಗ.
ಮತ್ತ್ ನಾವೇ ನಾವೇನ್ ಬಂದೇವೇನ?
ನೋಡ್ಯಾವ ಹಳೆ ಕರ್ಕೊಂಡ್ ಹೋಗೋಣ, ಹಳೆ ಕರ್ಕೊಂಡ್ ಹೋಗೋಣ ಸನ್ಯಾಕಿರ್ತಾಳ ಮಗಳಂದೆ, ಮಗಳಿಗೆ ತೊಗೊಂಡ್ ಹಳೆ ತೊಗೊಂಡ್ ಬಂದಿವಿ ನೋಡು. ಹಳೆ ನೋಡು ಮಾತಾಡೋದು ನೋಡು. ನೀ ನಮ್ ಕೂಡ ಕುರಿ ಕಾಯ್ತಂದ್ರ ಇರ, ಅಲ್ಲಂದ್ರ ಹೋಗಿ ನೀ ಸುಮ್ಮನೆ. ನಿಮ್ಮ ಅವ್ವ ಬರ್ಬೇಕು, ಮಾವನ ಮನೆಗೆ ಹೋಗ್ಯಾನ ಗಂಡ, ಗಂಡ ಕರ್ಕೊಂಡ್ ಹೋಗ್ಯಾನ, ಹೆಣ್ತಿದ್ದಾಕಿ ಹೆಂಡತಿ ಮಾತು ಕೇಳಿ ಹೋಗ್ಯಾನ, ಇಲ್ಲಿ ಕುರಿ ಕಾಯ್ತಾನ ಅವ್ರು ಅನ್ಬೇಕು. ನೀ ನೋಡಿದ್ರೆ ನೀನು ಊರೆಲ್ಲ ಅಡ್ಡಾಡ್ಬೇಕು, ಹೋಗಿ ನೀ ಸುಮ್
ಈಗ ನಿಮ್ಮ ಹಾಳು ಪುರಾಣ ಬಿಡ್ರಿ, ಏನು ಮಾಡ್ರಿ ಊಟಕ್ಕೆ ಇಲ್ಲ.
ಊಟಕ್ಕೆನ ಮಾಡ್ಬೇಕು ಹೋಗಿ. ನಮ್ಮ ಅಪ್ಪ ನಮ್ಮ ತಮ್ಮದ್ರಲ್ಲಿ ಬಿಸ್ಲಾಕ ಆತಾರ, ನಿಂದೇನೋ ಊಟಕ್ಕೆ ತಿರ್ಗಾಡ ಬಂದ್ಕೆ ಹೋಗಿ ಡಬಾಕ್ ಹೋಗೋಣ ಯಾವ ನಡಿ ಯಾವ ಅವ ಇದ್ರ ಇರಲ್ನಾಕ ಹೋದ್ರ ಹೋಗಲ್ನಾಕ ಅವ ಸುಮ್ಮನೆ ಅಲ್ಲಿ ಮನ್ಯಾಗ ಅಯ್ಯ ಗಂಡ ಕರ್ಕೊಂತ ಅವ್ರ ಮನೆಗೆ ಹೋಗ್ಯಾಳ ಅವ್ರು ಅನ್ಬೇಕು.
ಹಾಂ ಅವ್ರಿಗೆ ಮಾಡಾಕ ನಾ ಹೊಕ್ಕಿನ ತೋ ಡಾಬಾಕ. ಡಾಬಾ ಏನು ಕಡಿಮೆ ಇಲ್ತೋ ರಗಡದ.
ಇವ ನೋಡಿದ್ರೆ ಇಲ್ಲಿ ಊರೆಲ್ಲ ಅಡ್ಡಾಡ್ತಾನ ಮಂದಿ ಕೂಡ ಸೇರಿ, ಕುರಿ ಕಾಯಂಗಿಲ್ಲ ಏನೂ ಕಾಯಂಗಿಲ್ಲ. ನಮ್ಮ ತಮ್ಮದರು ನಾವು ಇಲ್ಲಿ ಹೈರಾಣ ಆಗೋದು ಯಾರು ನೋಡಂಗಿಲ್ಲ. ಅತ್ತೆ ಮನೆ ಮನ್ಯಾಗ ಕಾಣೋದೇನ, ಅಯ್ಯ ಗಂಡ ಕರ್ಕೊಂಡ್ ಹೋಗ್ಯಾತ ಅವ್ರ ಮನೆಗೆ, ಮನೆ ಹತ್ತಾರಕ್ ನಿಂತಾನ ಅತ್ತಾರ. ಇಲ್ಲಿ ಬಂದ ಅವ ಏನ್ ಮಾಡಕತ್ತಾನ?
ಏನ್ ಮಾಡತಾನ್ರಿ?
ಅವ ಏನಾಕ ಮಾಡಕ್ ಹೋಗಲ್ಯಾಕ ಸುಮ್ಮ ಅವನು ಬರಲ್ಯಾಕ. ನಾ ಹೇಳ್ಬಿಡ್ತೀನಿ, ಅವ್ ಸಂಜಿಗೆ ಬರ್ಲ ಸುಮ್ಮ ಹೋಗಲ್ಯಾಕ ರವ್ವಾರ ಕಡೆ. ನಾ ಏನದ ತಮ್ಮದರ್ ಕೂಡ ನಮ್ಮ ಕುರಿ ಕಾಯ್ಕೊಂಡ್ ಕರ ಎಲ್ಲ ಮುಗಿಸ್ಕೊಂಡ್ ಹೋಗಬ್ರ, ಮತ್ತೆ ಯಾವ ಹೊಲಕ್ಕೆ ಮುಂದಿನ ಹೊಲಕ್ಕೆ ನೋಡೋಣ್ರಿ.
ನೀ ಹೇಳ್ತೇನೆ ಹೇಳ್ತೇನೆ ಅಂತ ಅಕ್ಕ, ನಿನ್ ಗಂಡಗ್ ನೀ ಅವಾಗ ಯಾಕೆ ಕಿರ್ಕಿರ್ ಮಾಡ್ತಿತ್ತು?
ಅವಾಗ ನಾ ಏನು ಕಿರಿಕಿರಿ ಮಾಡ್ಲಕತ್ತಿಲ್ಲ ಏನೇನ.
ನಂಗೆ ಇದು ಕೇಳಕ್ಕೆ ಸಾಕಾಗೈತೆ ನೋಡ್. ಮನ್ಯಾಗ ಏನ್ರಿ ಮಾಡ್ಕೋದೆ ಕಡೆ ನಾನು. ಏ ಅವ್ವ, ನೀ ಮಲ್ಕೋ. ಇವಾಗ ಕೇಳಿದ ಕೆಲಸ ಮಾಡಿ ಕುಡ್ಬೇಡ, ಆಪರೇಷನ್ ಆಗಬೇಕು.
ನಾ ಏನ್ ಹೇಳಿ ಆಕಿಗೆ ನೋಡಿ ಅವ್ ಹ್ಯಾಂಗ ಮಾತಾಡ್ತಾಳ.
ನೀ ಬರೇ ಕೆಲಸ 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 ಹಚ್ತಿಲ್ಲ ಆಕಿಗೆ. ಈಗ ಅಡಿಗೆ ಐತಿ, ಊಟ ಮಾಡು, ನೀ ಕುರಿ ಕಾಯಕ್ ಹೋಗ್.
ನೀವೇನು ಸಾಲಿಗೆ ಹೋಗ್ಬೇಡ, ನೀ ಕುರಿ ಕಾಯಕ್ ಹೋಗಿ ಭಾಳ ಶಾಣೆ ಐತಿ.
ನಾ ಸಾಲಿಗೆ ಹೋಗಾಕಿ.
ಆ ತಮ್ಮದಾರ ಹೈರಾಣ ಅನ್ಕತ್ತಾವ. ಯಾವ ಆಕಿಗೆ ನನ್ನ ಮಾತು ಕೇಳ. ಆಕಿ ಹೋಗ್ಯಾಳ, ಈಗ ನಾನು ನಿನಗೆ ಹೇಳ್ತೀನಿ, ಆಕಿನ ಸಾಲಿ ಬಿಡ್ಸು, ಸಾಲಿ ಬಿಡ್ಸು.
ಸಾಲಿ ಬಿಡಿಸ್ತಾನ, ಸಾಲಿ ಬಿಡ್ಸೋಣ ಆಕೆನ, ಕುರಿಗೆ ಹಚ್ಚೋಣ ಆಕೆನ.
ಹಾಂ, ತಮ್ಮದರ್ ಕೂಡ ಸಾಲಿ ಸಾಲಿ ಬಿಡ್ಸು ಆಕಿನ ಕುರಿಗೆ ಹಚ್ಚುನು.
ಹ್ಮ್.
ಕುರಿಯಾಗ ಐತಿ ಏನ್ ಇರೋದು, ಯಾವ ಸಾಲಿ ಕಲ್ತು ಏನ್ ನೌಕರಿ ಮಾಡಿ ಏನ್ ಮಾಡ್ತಾ?
ಯಾವ ಸಾಲಿ ಕಲ್ತ್ ಎಲ್ಲಿ ನೌಕರಿ ಬರತೈತೆ?
ಮತ್ತ ರಗೌಡ್ ಕುರಿಯಾಗ ಎಷ್ಟೋ ಮಂದಿ ರೊಕ್ಕ ಗಳಿಸ್ತಾರ.
ಕುರಿಗೆ ಹಚ್ಚೋದ್ರಲ್ಲ ಆಕೆನ.
ಎಷ್ಟು ನಮ್ಗೆ ಏನ್ ಹೇಳೋದು, ನಮ್ಮ ಕುರಿಕಾಯವ್ರ ಸಂಕಟ ಸಂಕಟನೂ ಆಟ ಐತಿ, ಲಾಭನೂ ಆಟ ಐತಿ. ಈಗ ನೌಕರಿ ಮಾಡ್ತಾಳ ಬೋಳ, ಏನು ನೌಕರಿ ಮಾಡ್ತಾಳ ಆಕಿ? ಯವ್ವ ಅಲ್ಲಿ ಅಪ್ಪ ಏನ್ ಮಾಡಕತ್ತ ನೋಡ್ತೀನಿ, ನೀ ಏನ್ ಮಾಡ, ನೀವು ಮಕ್ಕೋ ಈಗ ನೀವು ಊಟ ಮಾಡ್ಕೆರೆ, ನಾ ತಮ್ಮದರ ಕಡೆ ಹೋಗ್ತೀನಿ ಕಡೆ ಕುರಿಕಾಯಲ್ಲಿ ಏನ ಹೋಲ್ ತಿರ್ಗಾಡ್ಕೋತ.
ಹಾಂ. ಹಾಂ, ನಾ ಇಲ್ಲೇ ಕುಂತ. ಹ್ಞೂ. ಹ್ಞೂ.
ನೀ ಕೆಲಸ ಏನು ಮಾಡಬೇಡ, ಎಲ್ಲ ಬಂದ್ ಮಾಡ್ತೀನಿ ಆಕಿ ಆಕಿ ಹೇಳ್ತೀನಿ ಆಕಿ ಬಂದ್ನ.
ಅಕ್ಕ, ನಿಮ್ಮ ಗಂಡ ಏನು ಬರೀ ತಿರ್ಗಾಡ್ದ ಮಾಡ್ತಾನಲ್ರಿ, ಸೆರೆ ಕುಡಿದು ಕ ಡಾಬಾದ ಊಟ ಮಾಡೋದು, ಬರೀ ಅಡ್ಡಾಡೋದ ಮಾಡ್ತಾನಲ್ರಿ, ಏನು ಕೆಲಸ ಹೇಳಲ್ಲ ನಿಮ್ಗೆ?
ಅಲ್ಲ ಮಹೇಶ, ನೀನು ಹೆಂಗೆ ಹೇಳಕತ್ತೀಯಲ್ಲ, ಅವ್ನ ಕೂಡ ನೀನು ತಿರ್ಗಾಡ್ತಿ. ಅಲ್ಲ ನಿನಗೆ ಗೊತ್ತೇ ಐತಿ ನಾ ಯಾವ ಪರಿಸ್ಥಿತಿದಾಗ ನಮ್ಮ ಅವ್ವಪ್ಪ ಕರ್ಕೊಂಡ್ ಬಂದಾರ ನನಗೆ ಅವ್ರ ಜೋಡಿ. ನಿನಗಾರ ಏನು ಹೇಳಕ್ ಬರ್ಲೇನ ಅವನಿಗೆ?
ಹೇಳಿರ ಕೇಳುದಿಲ್ರಿ ಅಕ್ಕ. ಏನು ಹೇಳುದ್ರಿ, ಅವ ಬರೀ ಡಾಬಾದ ಊಟ ಸರಿನ ಅಂತಾನ್ರಿ ಸಂಚಾನ್ಕರ್ರಿ.
ಅವನಿಗೆ ಅದೇ ಶವಿ ಬಿದ್ದೈತಿ ಡಾಬಾದ ಊಟ ಸರಿ ಅನ್ಕೋತ. ನೀ ಯಾರ ಹೇಳೋದಿಲ್ಲಪ್ಪ ನಿಮ್ಮ ಅಕ್ಕ.
ನೀವು ನೀವು ಹೇಳ್ಬೇಕ್ರಿ ಅಕ್ಕ.
ನಾನು ಹೇಳ್ತೀನಿ, ನೀವು ಸಂಗ ತಿರ್ಗಾಡ್ತೀರಿ ಬಾಜು ನಮ್ಮ ಅಪ್ಪಂದು ನಮ್ಮ ತಮ್ಮದಾರ ಅವಸೂರು ನೋಡ್ತೀರಪ್ಪ, ಜರ ಹೇಳ್ಬೇಕಿಲ್ಲ ಏನ್ರಿ?
ಎಟ್ ಹೇಳುದ್ರಿ ಹೇಳಿರ್ ಕೇಳುದಿಲ್ರಿ ಅವ. ಹೇಳಿರ್ ನಮ್ಗ ಬೈಯಾಕ್ ಬರ್ತಾನ್ರಿ. ಏನ್ ಹೇಳುದ್ರಿ ಅವಂಗ್ರಿ?
ಏನ್ ಮಾಡೋದು ನೋಡ್ ಮಹೇಶ, ನಮ್ಮ ಪರಿಸ್ಥಿತಿ ನೋಡ. ಹೇಳ್ತಾನ ಅಪ್ಪ ಕಟ್ಟ್ಯಾನ ಮರಿಗಳಿಗೆಲ್ಲ ಮೇವ. ಈಗ ನಾ
ನೀವು ಕುರಿ ಮಾರಿ ಮಾರಿ ಮರಿ ಮಾರಿ ಮಾರಿ ರೊಕ್ಕ ಕೊಡ್ತೀರಿ, ಅವ ಆರಾಮ್ ಡಾಬಾದ ಊಟಕ್ಕೆ ಹೋಕ್ಕ ಅಡ್ಡಾಡ್ಕೊಂತ ಹೋಗ್ತಾನ್ರಿ.
ಸಾಕಾಗೈತಿ. ಅದಕ್ಕ ಇವತ್ತ ಹೇಳ್ತಾನ ಹಾಗೆ ಜಗಳಿಗೆ ಮನ್ಯಾಗ ಆಚೆ ಅವ್ವಗ್ನು ಹೇಳಿ ನಾನು, ಅಯ್ಯೋ ಇದ್ರ ಇರೋನ್ಯಾಕ ಇವ್ರಿಗೆ ಹೋಗಲ್ಯಾಕ. ಆ ರವಾಪ ನೋಡಿದ್ರ ಇವತ್ತು ಅವ್ರ ಮನೆ ಕರ್ಕೊಂಡ್ ಹೋಗ ಅವ್ರು ಅನ್ಬೇಕು, ಇವ ನೋಡಿದ್ರೆ ಇಲ್ಲಿ ಚೈನಿ ಮಾಡ್ಕೊ ತಿರ್ಗಾಡಕತ್ ಬಿಟ್ಟನಪ್ಪ. ಏನ್ ಮಾಡೋಣ ಹೇಳು?
ಏನ್ ಹೇಳಿ ನಮಗೂ ಸಾಕಾಗೈತ್ರಿ, ಹೇಳಿರ್ ಕೇಳವಲ್ರಿ ಅವ.
ದೊಡ್ಡ ತುಂಬ ಮರಿಗಳು ಬಿದ್ದಾವ, ನಮ್ಮ ತಮ್ಮದಾರ ಬಿಸಿಲಾಗ ಕುರಿ ಕಾಯ್ಲಿಕ್ಕೆ ಹೋತಾವ. ನಮ್ಮ ಪರಿಸ್ಥಿತಿ ದೇವ್ರ ಬಲನ ಈ ನಮ್ಮನ್ನ ಬಿಸಿಲಾಗ ಸಿಕ್ಸ್ ಕರ್ಕಲೆ ಕಂಡದ್ ಮಾತಾಡ್ಕೊಂಡು ನಾವು ಕುರಿ ಕಾಯ್ಬೇಕು. ಇಲ್ಲಿ ಹೊಲ್ದ ಹೊಲ್ಗೋದಾಗ ಬಂದ್ ಕೆರೆ ಇವ ನೋಡಿದ್ರ ತಿರ್ಗಾಡ್ತಾನಪ್ಪ. ಏನ್ ಮಾಡ್ಬೇಕು ನೋಡಲ್ಲ, ನಮ್ಮ ಅಪ್ಪ ಇದ್ರ ನೀರ್ ತುಂಬ್ರ ಗಾವ ಬಡ್ದಾಡ್ತಾನ.
ಅವಂಗ ನಾವೆಲ್ಲ ದೋಸ್ತರೆಲ್ಲ ಕೂಡಿ ಹೇಳಿರು ಕೇಳವಲ್ರಿ ಅವ.
ಏನ್ ಕೇಳ್ತಾನಪ್ಪ, ಸಾಕಾಗ್ಯದ ನೋಡು. ಜರ ಸಿಕ್ಕನಂದ್ರ ಹೇಳ ಮಹೇಶ, ಜರ ಸಂಜೆ ಕಡೆ ಮತ್ತೆ ಫುಲ್ ಕುಡ್ದ ಬರ್ತಾನ, ಏನ್ ಮಾಡ್ತಾನ? ಬರೇ ಚಲೋ ಅಂಗಿ ಚಲೋ ಪ್ಯಾಂಟ್ ಉಟ್ಕೊಳ್ಳೋದು ತಿರ್ಗಾಡೋದು ನೋಡು, ಅದಕ್ ಬಿಟ್ರೆ ಏನಿಲ್ಲ ನೋಡು ಅವ್ನ ಕೆಲಸ.
ಹೇಳ ಹೇಳ್ತಾನ್ರಿ.
ಜರ ಹೇಳಪ್ಪ ಜರ. ಏ ಹಂಗ್ಯಾಕ್ ಮಾಡ್ತೇವ ನೇನ?
ಹಾನ್ ರೀ.
ಹೆಣ್ತಿ ಚಲೋ ಆಳ, ಅತ್ತೆ ಮಾವ ಚಲೋ ಆರ, ಹಳೆದಾರ ಚಲೋ ಆರ, ಚಂದ ಮಾ ಕುರಿ ಕಾಯಿ ಚಂದ ಮಾಡದ ಜರ ಹೇಳಪ್ಪ, ಪುಣ್ಯ ಬರ್ತದ.
ಏನ್ ಹೇಳಿದ್ರು ನಮ್ಮ ಮಾವಾರ ಏನ್ ಸುದ್ದ ಅದಾನ ಅಂತ ಕೇಳ್ತಾನ್ರಿ ಅವ ನಮ್ಮನ್ನ.
ನಮ್ಮ ನನ್ನ ಬಂಗಾರದ ಅಪ್ಪಗೇನು ಹೆಸರು ಇಡ್ತಾನೆ ಯಪ್ಪ. ನಾನು ಅಪ್ಪ ನೋಡಿ ಅಲ್ಲಿ ನೋಡಿ ಬಿಸಿಲಾಗ ನೀರಾಗ ಬಡ್ದಾಡಕತ್ತಾನ, ನೀರು ತುಂಬ್ತಾ ನೋಡು, ಮನ್ಯಾಗ ನೀರಿಲ್ಲ. ಆಕೆ ಅವನು ಆಪರೇಷನ್ ಆಗ್ಯದ, ಯಾಕಾಡ್ಕೊಳ ಅವತ್ತು ನೀರು ತರ್ಲಕತ್ತಾಳ.
ಈಗ ನೀರ್ ತುಂಬ್ತಾನು, ಸಂಜೆಕ್ ಅವ ಸೇರೆ ಕುಡ್ದ ಮನಿಗ್ ಬರ್ತಾನಂತಾನ್ರಿ ಅವ ನಮಗ್ರಿ.
ಅವಂದೇನು ಹೇಳ್ತಾನ ಅವ? ಸಣ್ಣವದಾನ ಅವ, ಹಿರೇ ಮನುಷ್ಯ ಅದಾನ ಈಗ, ತಂದು ನೋಡ್ಕೋಬೇಕು. ಅವಂದೇನು ಹೇಳ್ತಾನಂತ ಏನೋ ಮಹೇಶ್ ಜರ ಹೇಳ ಅವನಿಗೆ.
ಹಾ ಹೇಳ್ತಾವ್ರಿ ಅಕ್ಕ.
ಯಪ್ಪ ಹೇಳ್ತಾನ ಅವು ನೀರು ಹೊತ್ತೋಳು, ಈಗ ನೀ ನೀರು ಹೊತ್ತಿ ತಾ ಇಲ್ಲಿ ಕೊಡತಾ ಇಲ್ಲ ಹೊತ್ಕೋತೀನಿ ನಡಿ.
ಹೋಯ್ವಾ.
ಅವನಿಗೆ ತಿರ್ಗಾಡಕ್ ಹಚ್ಚಿ ನಡಿ, ಇದೇ ಮಾಡ್ಕೊ ತಿರ್ಗಾಡಿ ನೀ. ನೋಡಿ ನಮ್ಮ ತಮ್ಮದವ್ರು ಎಲ್ಲದವನ್ ಕಾಣಂಗಿಲ್ಲ, ಕುರಿ ಆಟ ಕಾಣಕತ್ತಾವ, ಎಲ್ಲಿ ಕುಂತಾವೇನೋ ಬ್ಯಾಸತ್ ಬಿಸಿಲಿಗೆ. ನಾ ರೊಟ್ಟಿ ಉಂಡಾವ ಇಲ್ಲೋ, ನಾನು ಹೇಳಿ ತೊಗೊಂಡ್ ಬರಾಕತ್ತೀನಿ. ಏ ತಮ್ಮ ಇಲ್ಲೇ ನೋಡಕತ್ತೀನಿ, ಈ ಕಡೆ ನಿಂತಿರಲ್ಲ.
ಯಾಕೆ ಯಾಕೆ ಮಾವನ್ ಕಳ್ಸಕ್ಲ ಕುರಿ ಕಾಯಕ?
ಮಾವೇನಕ್ ಬರ್ತಾನ? ಈ ಹೇಳಾದ್ರ ರೊಟ್ಟಿ ಒಯ್ಯಲ್ರಿ ನಮ್ಮ ತಮ್ಮದರ್ಗೆ ಅಂತಂದ್ರ ಹೇಳ್ತಾನ ಜಗಳ ಮಾಡ್ಕೆ ಸರ್ ನಾ ಹೋಗ್ತೀನಿ ಅಂತ ಹೋಗ್ಯಾನವ, ಬರ್ವಲ್ಲ. ಅವ್ವ ಅವಾಗ ಆಪರೇಷನ್ ಆಗಾಕಿ ನೀರ್ ತರ್ತಾಳ, ಅಪ್ಪ ನೀರ್ ತುಂಬ್ತಾದ, ಅಪ್ಪ ಕುರಿಗೆ ಹುಲ್ಲು ಕಟ್ತಾದ, ಅವರೇ ಮಾಡ್ಬೇಕು. ಅವ ಏನ್ ಮಾಡ್ತಾರ ಕೆಲಸ ನೀವು ನೋಡಿದ್ರಿ ಇಲ್ಲಿ. ಈಗ ನಾ ರೊಟ್ಟಿ ತೊಗೊಂಡ್ ಬಂದಿನ ಆಕಿ ಅವ್ವ ಒದರಾಡಕತ್ತ, ನೀವ್ ಅಂದ್ರೆ ಹೋಗ್ಯಾನ ಎಲ್ಲಿಗೆ ಹೋಗ್ಯಾನ? ಸಾಕಾಗೈತೆ, ಹೋಗಲ್ಲಾಕ ಬಿಡಲ್ಲಾಕಪ್ಪ. ನೀವು ನೀವು ಕುರಿ ಕುರಿಗಳೆಲ್ಲ ಸಂಭಾಳ್ಸ್ಕೊಂಡ್ ಬರ್ರಿ ನೀವು. ತಗೋಯಪ್ಪ ಈಗ ಊಟ ಮಾಡ್ಕೊಂಡ್ ಕೆರೆ ಬರ್ರಿ ನೀವು. ಏನ ಓಸು ಕುರಿ ವಾಕಲಾಗ ಎಲ್ಲ ಹೊಡ್ಕೊಂಡ್ ಬರ್ರಿ, ಆ ಬಿಟ್ಟು ಬರ್ಬ್ಯಾಡ್ರಿ ಅಲ್ಲಿ ಇಲ್ಲಿ.
ಹಾ, ಸಂಜೆ ಬರ್ತಾವ. ಹಾಂ
ಈ ಹುಡ್ಗ ಕರ್ಕೊಂಡ್ ಮನೆಗೆ ಬರ್ರಿ. ಆ ತಮ್ಮ ನೋಡ ಅಲ್ಲಿ ಕಾಲು ಕಂಟ್ಯಾಕೋತಾನ, ಅವನು ಅಂತವನ ಅದ ನಿಂದ ಜೀವ ತಿತ್ತಾನ. ಎಲ್ಲ ಕುರಿ ಚಂದ ಹೊಡ್ಕೊಂಡ್ ಬಾ.
ಹಾಂ.
ಅವ ಮಾಡಂಗಿಲ್ಲ. ಅವ ಏನ್ ಮಾಡಮ್ಮ ಅವನಿಗೆ ಸುಮ್ಮನೆ ಅವ್ನ ಅವ್ವ ಅಪ್ಪ ಅವ್ರ ಮನೆಗೆ ಕರ್ಕೊಂಡ್ ಹೋದ್ರು ಅಣ್ಣ ತಮ್ಮದರ್ ಕೈಯಾಗ ದುಡ್ಲಿಕತ್ತಾರ. ಅವ ನೋಡಿದ್ರೆ ಏನು ಕೆಲಸ ಮಾಡಂಗಿಲ್ಲ, ಅವ ಹೋಗಲ್ನ್ಯಾಕ. ನಾವು ನೀವು ಕುರಿಗಳೆಲ್ಲ ತೊಗೊಂಡ್ಕರ ಬರ್ರಿ, ನಾ ನಮ್ಮ ಕುರಿ ಅವ ಇದು ಮಾಡ್ಕೊಂಡ್ ಮತ್ತೆ ಮುಂದಿನ ಹೊಲಕ್ಕೆ ಹೋಗಂಬ್ರಿ ತಮ್ಮ. ಏನ್ ನಮ್ಮ ಜೀವನ ಇದು, ಕುರಿಕಾಯಿ ಜೀವನ ಬ್ಯಾಡ ಆಗೈತಿ. ಆಯ್ತು, ಇನ್ನು ಮಳೆಗಾಲ ಚಾಲು ಆಯ್ತು, ಇನ್ನು ಮಳೆಗಾಲದಾಗ ಸಾಯ್ಬೇಕು, ಮಳಿ ಚಾಲು ಆಗ್ತೈತಿ, ಶಿಕ್ಷಕರ ಕೈಯಾಗ ಬೈಸ್ಕೋಬೇಕು. ನಾವು ಕುರಿ ಕಾಯ್ದು ನಮ್ಮ ಹಣೆ ಬರ ಕೆಟ್ಟ ಹೋಗೈತಿ. ಎಲ್ಲ ಕುರಿ ಹೊಡ್ಕೊಂಡ್ ಮನೆಗೆ ಬಾ ನೋಡು. ಆ ಹೋತೀನಿ ನೋಡ್ನ.